ಮುತ್ಯ ಸತ್ತಾನ ಇವತ್ ನಿನ್ನೆ ರೋಗದಾಗಿಲ್ಲ, ಇವತ್ತು ರೋಗ ಮಾತಾಡ್ಸ್ಕೆ ಬರಮ್ ನಡಿ.
ಸರಿ ಹೋ ಮರ, ಎದ್ರಾಕ್ ನಿಂತಿರಿ ಸರಿ. ಏ ಮರ, ನೋನ ಗಾಡಿ ಬ್ರೇಕ್ ಇಲ್ಲ ಮನಿಲ್ಲ.
ಏ ಅಣ್ಣ, ನಮ್ಮ ಅಣ್ಣಗೆ ಏನಾಯ್ತು ಅಣ್ಣ? ಹೇಳು, ಹೇಳು, ಏ ಅಣ್ಣ, ಹೇಳು, ಹೇಳು, ಅಣ್ಣ, ಹೇಳು.
ಹಾ, ನನಗೆ ಏನಾಗಿಲ್ಲ, ನಡ್ರಿ ಗುಡಿಗೆ ಹೋಗ್ ನಡ್ರಿ.
ಏ ಮಾತಾಡ್ಸಕ್ ಹೋಗ ಬಂದಿನಿ ಈ ಗುಡಿಗಂತಿ ಏನಾಗ್ಯದ ನಿನಗ?
ಏ ನನಗೆ ಏನಾಗಿಲ್ಲ, ನಡಿ ನಡಿ ಹೋಗಮ್ ನಡಿ. ನನಗೆ
ಏ ಅಣ್ಣ, ಇಚ್ಚಾಗ ಇಲ್ಲಿ ರಕ್ತ ಬಂದದು ನೋಡ್, ದವಾಖಾನಿಗೆ ನಡಿ.
ನಾನ್ ನನಗೆ ಏನಾಗಲ್ಲ, ನಡಿ ಓ, ನಡಿ ಹೋಗಮ್ ನಡಿ.
ಏ ಅಣ್ಣ, ನಡಿ ನಡಿ ನಡಿ.
ಇಲ್ಲ ಇಲ್ಲ ನಡಿ ನಡಿ, ಏನಾಗ
ಏ ನಮ್ಮ ಅಣ್ಣಗೆ ಏನೋ ಆಗ್ಯದ, ಸೀದಾ ದವಾಖಾನಿ ನಡಿ.
ಏ ನನಗೆ ಏನಾಗಿಲ್ಲ.
ದವಾಖಾನಿ ಕರ್ಕೊಂಡ್ ನಡೀಲಿ.
ಏನಾಗಿಲ್ಲ, ನಾನ್ ಗಾಡಿ ನೀವೇ ಎದ್ರ ಬಂದ್ಕೆ ಮತ್ ನಾಟಕ ಮಾಡ್ತೀರಿ.
ಏ ನನಗೆ ಏನಾಗಿಲ್ಲ, ಏ ನನಗೆ ಏನೂ ಆಗಿಲ್ಲ, ನನಗೆ ಏನೂ ಆಗಿಲ್ಲ,
ಏನು ದವಾಖಾನಿ ತೋರ್ಸಕ್ ರೊಕ್ಕ ಕೊಡು ನೀ ಈಗ.
ನಮ್ಮಲ್ಲಿ ಟವರ್ ತಗೊಂಡ್ ಹೋಗ್ರಿ, ನಾರ ಹೋತಿ ನಡ್ರಿ ಕಡೆ.
ನನಗೆ ಏನೂ ಆಗಿಲ್ಲ, ನನಗೆ ಏನೂ ಆಗಿಲ್ಲ.
ಎದ್ರ ಬಂದ್ಕೆ ಮತ್ ರೊಕ್ಕ ತೋತಿರಲ್ಲ ಮರ.
ಏ ನನಗೆ ಏನೂ ಆಗಿಲ್ಲ,
ಸರಿ ಕಡೆ.
ನೋಡ್ ಮತ್ತೆ ನೀವು ಒಂದೇ ಬಾಳ ಐತಂದ್ರ
ಏನೂ ಆಗಿಲ್ಲ.
ಏನಾಗಿಲ್ಲ ನಮಗ್ ಗಾಡಿ.
ಆ ಸಾವಿರ ರೂಪಾಯಿ ಬಂದವ, ನಡಿ ದವಾಖಾನಿಗ್ ಹೋಗಮ್.
ಏ ನಾ ಇನ್ನಾಗ ಎಷ್ಟು ಹೊಡ್ಕೊಂಡ್ ಬಟ್ಟೆ ಹಾಕೊಂಡ್ ಬಂದಿನೋ, ನನಗೇನಾಗ್ಯದೋ, ನನಗೇನಾಗಿಲ್ಲ.
ಏ ಅಣ್ಣ, ಇಲ್ಲಿ ರಗತ ಆತು ಹೊಂಟದು ಅಣ್ಣ, ನಡಿ ದವಾಖಾನಿಗ್ ಹೋಗಮ್.
ಏ ನನಗೇನೂ ಆಗಿಲ್ಲ. ಏ ನನಗೇನೂ ಆಗಿಲ್ಲ, ನನಗೇನೂ ಆಗಿಲ್ಲ,
ಈ ಪುರ ನಮ್ಮ ಅಣ್ಣಗ್ ಹುಚ್ಚಿಡ್ದು ನೋಡ್ರು.
ಏ ನನಗೇನೂ ಆಗಿಲ್ಲ.
ಏ ಬಾರೋ, ಎಲ್ಲಿ ಹೋಗ್ ಬಾರೋ, ನನ್ಗೆ ಏನಾಗಿಲ್ಲ ಬಾರೋ, ಬಾರೋ ಮುಂದಕ್ಕೆ ಬಾರೋ.
ಏ ನಿನಗ್ ಹುಚ್ಚಿಡ್ದು
ಏ ನನ್ಗೆ ಏನಾಗಿಲ್ಲ ಬಾರೋ, ಏ ಬೇಡ ಬಾರೋ, ಏ ಬಾ, ಏ ಬಾ, ನನ್ಗೆ ಏನಾಗಿಲ್ಲ ಬಾರೋ, ಬಾ ಬಾರೋ, ಬಾರೋ, ಏ ಏನಾಗಿಲ್ಲ ಬಾರೋ, ಬಾರೋ, ಬಾ.
ಹುಚ್ಚಿಡ್ದು.
ಹೋದಲ ಮುತ್ತ ಹೋದಲ ಮುತ್ತ ಹೋದಲ ಮುತ್ತ ಮುತ್ತ ಹೋದ ಮುತ್ತ ಮುತ್ತ ಹೋದಲ ಮುತ್ತ ಮುತ್ತ ಹೋದ ಮುತ್ತ ಮುತ್ತ ಮುತ್ತ. ಮುತ್ತ ಮುತ್ತ ಹೋದ.
ಅಣ್ಣ ಗಪ್ಪು ಗಪ್ಪು, ಸಮಾಧಾನ ಮಾಡ್ಕೊ, ಯಾಕೆ ಅಳ್ತಿ?
ಮುತ್ತ ಹೋದನು ತಮ್ಮ.
ಗಪ್ಪು ಗಪ್ಪು ಗಪ್ಪು, ಕಣ್ಣ ನೀರ್ ಬರ್ಲಾಗ ಹಂಗೆ ಉಗುಳು ಹಚ್ಕೋ.
ತಮ್ಮ
ಗಪ್ಪು ಗಪ್ಪು, ಸಮಾಧಾನ ಸಮಾಧಾನ ಸಮಾಧಾನ. ಆಯ್ತು, ಶಂಕರ್ ಹೇಳಿ ನಿಂದ್ರು, ಶಂಕರ್ ಹೊಂಟ ನಿಂದ್ರು.
ಎಲ್ಲಿದ್ದ ಶಂಕರ ಬಾರೋ ತಮ್ಮ ಶಂಕರ.
ಹೊಂಟ ಹೊಂಟ ಹೊಂಟ, ಗಪ್ಪು ಗಪ್ಪು, ಸಮಾಧಾನ ಸಮಾಧಾನ. ಎಟ್ಟ ಐತಿ ಅವನ ಮುತ್ತಿನ ಆಸೆ ಸಲಕ್ ನೀ ಹೊಡೆದಿಲ್ಲ ನನಗ ಅನ್ಸತ್ತದ, ಮತ್ತ ಅತ್ತಾಗ ಮಾಡ್ತಪ್ಪ. ಗಪ್ಪು ಗಪ್ಪು.
ಗುಂಡ ಏ ಮತ್ತೆ ಎಲ್ಲಾರು ಒಂದೇ. ಏ ಏನಾಯ್ತು ಗುಂಡ? ನಾನು ಎಂಜಾಯ್ ಮಾಡಿ ಬಿಡ್ಲಿಕ್ಕೆ ಎಂಜಾಯ್ ಎಂಜಾಯ್ ಮಾಡಿ.
ಏ ಕುರ್ಸಾಲೆ ಅಲ್ಲ ಮುತ್ತೆ ಸತ್ತಲ್ಲ ದುಃಖ ನಾಳಗತ್ತಿ ನೀ ಯಾಕೆ ನಗಲಗತ್ತಿದೋ? ಏ ಕುರ್ಸ
ಏ ನನಗೇನಾಗ್ಯದ, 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 ಏ ನನಗೇನಾಗ್ಯದ, ನನಗೇನಾಗ್ಯದ?
ದುಃಖನಾಗಿದ್ದೀರು.
ಹೋಗೋದು ಹೋದ ನಮ್ಮ ಮುತ್ಯಾರ ಹೋದ, ಇರೋದು ಇದೊಂದು ದೋಸ್ತದ, ಇದನ್ನು ಕೈ ತಪ್ಪ ಆಗ್ಯದ. ಬಾರೋ ನಿನ್ನ ದವಾಖಾನೆಗೆ ಹೋಗ್ತೀನಿ, ಬಾರೋ ಪುರುಷ ಬಾ, ನಿನ್ನ ದವಾಖಾನೆಗೆ ಹೋಗ್ತೀನಿ. ಡಾಕ್ಟರ್ ಬಲ್ಲಿ ಕುಂದ್ರು, ಇಲ್ಲಿ ಕುಂದ್ರು, ಡಾಕ್ಟರ್ ಬರ್ತಾರೆ ಮಕ್ಕಳು ಇಲ್ಲಿ. ಡಾಕ್ಟರ್ಗೆ ಫೋನ್ ಹಚ್ಚಿ ಬರ್ತಾ ಅಂತ ಡಾಕ್ಟರ್ ಬರ್ತಾ ಅಂತಾರೆ. ಗಪ್ಪು ಗಪ್ಪು, ಡಾಕ್ಟರ್ ಬರ್ತಾ ಇದಾರೆ, ಗಪ್ಪು. ಡಾಕ್ಟರ್ ನೋಡ್ರಿ, ಮುಂಜಾನೆ ಹಿಡಿದು ನಗ್ಲಾಗತ್ತದ ಪಾರ.
ಏನಾಗಿಲ್ಲ, ಅಲ್ಲಿ ಗೋಲಿ ಕೊಟ್ಟ ಕಾಮ್ ಮಾತ ಅವಾಗಿಲ್ಲ. ಈಗ ಬಗ ಬಲ್ತ ಬಾ.
ಏ ನನಗೇನಾಗ್ಯದ, ಅವ್ನ್ ರೊಕ್ಕ ಕೊಡ ಪರ್ಚ ನಾಟಕ ಮಾಡೀನಿ.
ಹಾ, ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
<laughs>
ಹಾಗೂ ಯಾರಿಗೂ ಹೇಳ್ಬೇಡತ್ತ ನಾ ಹೇಳ್ತೀನಿ, ಆದ್ರೂ ಎಲ್ಲರಿಗೂ ಹೇಳ್ರಿ. ಇದೊಂಥರ ಮ- ಮುಂದ ಮನರಂಜನೆಗಾಗಿ ಕಾರ್ಯಕ್ರಮ ಮಾಡ್ತೇವೆ. ಇನ್ನ ಇಂಥವ್ ಮಾಡಕ ಪ್ರೋತ್ಸಾಹ ಕೊಡ್ರಿ ನಮ್ಗೆ.